ಒಟ್ಟು ಒಂದು 350 ಆತಿ ಆಕ್ಕವಣ್ಣ.
300ನಾ?
ಹಾಂ.
ಈಗ ಒಂದು ಕುರಿಗೆ ಎಷ್ಟು ಐತಿನ?
ಒಂದು ಕುರಿ ಏನು ಅವು ಕುರಿ ಇದ್ದಂಗೆ ನಾವು 20,000, 15,000, 10,000.
ಹಾಂ, ಟೋಟಲ್ 300 ಕುರಿ ಅದಾನ ನಿಮಗೆ?
ಹಾಂ.
ಹಾಂ ಹಾಂ. ಈಗ ಮಳೆ ಐತೆ ಬಂದ್ರೆ ಹೆಂಗಣ್ಣ?
ಮಳೆ ಬಂದ್ರೆ ಏನು ಜಾಕೆಟ್ ಆತಿ ಹಾಕೊಂಡು ಹೊಕ್ಕ್ಯವಣ್ಣ.
ಹಾಂ.
ಏನು 15 ದಿನ ಆತನ ಒಟ್ಟು ಮಳೆನೇ ಬಿಟ್ಟಿಲ್ಲ.
ಹಾಂ ಹಾಂ. ಮತ್ತೀಗ ಎಲ್ಲ ಅಡ್ಗೆ ಗಿಡ್ಗೆ ಎಲ್ಲ ಇಲ್ಲೇ ಮಾಡ್ಕೊಂಡು ಹೋಕ್ಕಿರಣ್ಣ?
ಹಾಂ, ಇಲ್ಲೇ ಮಾಡ್ತಾರೆ ನಮ್ಮ ಅತ್ತೆಯರು.
ಹಾಂ.
ಇಲ್ಲೇ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊಕ್ಕ್ಯವಣ್ಣ.
ಈಗ ಮಳೆ ಐತೆ ಬಂದ್ರೆ ಈಗ ಕುರಿ ಐತೆ ಮೇಯ್ಸೋದು ಎಲ್ಲ ಹುಲ್ಲು ಹಾಕೋದು ಎಲ್ಲ ತ್ರಾಸ ಐತನ ಹಂಗೆ?
ಏನು ವಜ್ಜೆ ಐತಣ್ಣ, ಏನು ಅಟ್ ತೊಗೊಂಬರೋದಣ್ಣ, ಬರು ಬಿದ್ದರೆ ಅಟ್ ತಪ್ಲ ಪಪ್ಲ ತರೋದು ಹಾಕೊಂಡು ಹೋಗೋದಣ್ಣ.
ಹಾಂ ಹಾಂ. ಹ್ಞೂ
ಅಟ್ ಮುಸ್ರೆ ಹಾಕ್ತೇವೆ, ಅದನ್ನು ಮಾಡೋದಣ್ಣ.
ಹಾಂ. ನೀನು ಅಡ್ಗೆ ಮಾಡ್ತೀಯಣ್ಣ?
ಹಾಂ, ನಾವು ಮಾಡ್ಕೋತೇವಣ್ಣ ನಮ್ಮ ಅತ್ತೆಯರ ಇರ್ಲಿಕ್ಕಂದ್ರೆ.
ಹಾಂ.
ಅಡಿಗೆ ಪಡಿಗೆ ಎಲ್ಲ ಬಟ್ಟದನ್ನ, ಅಡಿಗೆ ಬಟ್ಟದನ್ನ.
ಅಣ್ಣನ?
ಅವರು ಮಾಡ್ತಾರೆ.
ನಾವು ಮಾಡ್ತೇವಣ್ಣ. ಇಲ್ಲಿ ಎಷ್ಟು ಮರಿಗಳು ಅದಾವಣ್ಣ ಈಗ ಮತ್ತೆ ಸಣ್ಣ ಸಣ್ಣ?
ಮರಿ ಒಂದು ಇವರು ಒಂದು 50 ಅದಾನ, ನಾನು ಒಂದು 20 ಅದಾನ.
ತ್ರಾಸ ಅಂದ್ರೆ ಏನ ಈಗ ಕುರಿ ಸಾಕೋದ್ರ ತ್ರಾಸ ನಿಮಗನ?
ಏನು ಹಿಂಗನ ಮಳೆ ಹತ್ತಿದ್ರೆ ಹತ್ತಿ ವಾಜ್ಯನ ತ್ರಾಸು ಭಾಳ ಆಕತಿ.
ಮೇವು ಇರ್ಲಿಕ್ಕ ಮಳೆ ಹತ್ತಿದ್ರ. ಹಾಂ
ಮಳೆ ಹಿಂಗಾದ್ರೆ ಒಂದು ದಿನ 2 ದಿನ ಆದ್ರೆ ಏನಾಗಲ್ಲ. ಹಿಂಗೆ 15 ದಿನ ಗಂಟ್ಲೆ ತಿಂಗ್ಳಾನು ಗಟ್ಲೆ ಹತ್ತಿದ ಭಾಳ ತ್ರಾಸು ಆಕತ್ತಣ್ಣ.
ಹಾಂ ಹಾಂ.
ಎಲ್ಲ ಕುರಿ ಮರಿ ಹೈರಾಣ ಭಾಳಣ್ಣ.
ಹೌದಾ? ಈಗ ಏನಿಲ್ಲ ಅಂದ್ರೆ 300 ಕುರಿ ಅಂದ್ರೆ ಒಂದು ಒಂದು ಕೋಟಿ ತನಕ ಹೋಗತ್ತನ ಇದು?
ಹಾಂ, ಅಟ್ಟೆ ಆಗ್ಬೋದಣ್ಣ, ಅಟ್ಟೇನು ಆಗೋದಿಲ್ಲ, ಒಂದು ಕಮ್ಮಿ.
ಹಾಂ. ಮೊದ್ಲಿಂತ ನೀವು ಸಣ್ಣವ್ರದ್ದಂತ ಮಾಡ್ಕೊತ ಬಂದ್ರೇನು?
ಹಾಂ ಅಣ್ಣ, ಮೊದಲು ಅಷ್ಟೇ ಇದ್ದವು ಒಂದು 50 ಹಿಂಗೆ 100 ಎತ್ತಿದ್ದವು.
ಮೊದ್ಲು ಎಷ್ಟಿದ್ದುನ? ಹಾಂ ಹಾಂ. ಎಲ್ಲ ಅಷ್ಟು ದೊಡ್ಡದು ಮಾಡ್ಕೊತ ಬಂದಿರ.
ಹಾಂ ಅಣ್ಣ, ಮೊದಲು ಮೊದಲು ನಮ್ಮ ಮಾವಾರು ಕಾಯ್ಕೋತದಾರಣ್ಣ.
ಇನ್ನು ನಿಮ್ಮ ಅವ್ವಾರು? ಹಾಂ
ನಾ ಈಗ ಕಾಯಕತ್ತೇವಣ್ಣ ನಾವು, ಭಾಳ ದಿನ ಆಗಿಲ್ಲ, ಒಂದು 10 ವರ್ಷ ಆತಣ್ಣ.
ಹಾಂ. ಕಲ್ತೀರಣ್ಣ ನೀವು?
ಇಲ್ಲಣ್ಣ, ಸಾಲಿ ಒಟ್ಟು ಕಲ್ತಿಲ್ಲಣ್ಣ. ಇದ್ರಾಗಿಂತ್ರನ ಮೊದಲಿಂತ್ರ ಮಾಡ್ಕೋತ ಬಂದೇವಣ್ಣ, ಇದ್ರಲಿಂತ್ರನ ನಮ್ಮ ಜೀವನ.
ಹಾಂ. ಒಂದು ಕುರಿ ಮಾರಿದ್ರೆ ನಿಮಗೆ ಫೈದಾನ?
ಹಾಂ, ಕುರಿ ಮಾರಿದ್ರೆ 10-12 ಸಾವಿರ ಮಾರ್ತಾವಣ್ಣ, ಅದ್ರಲಿಂತ್ರನ ನಮ್ಮ ಜೀವನ.
ಹಾಂ. ಜೀವನ ದಿನಾನು ಅಂದ್ರೆ ಈಗ ಏನೋ ಮದ್ವೆ ಹಂಚಿ ಏನೋ ಬಂದ್ರೂ ಏನು ಮಾಡ್ತೀರಣ್ಣ?
ಎಲ್ಲ ಇವತ್ರ ಮ್ಯಾಗನ.
ಹೋಗಿ ಮಾರಿ ಬರ್ತೀರಣ್ಣ?
ಹಾಂ ಅಣ್ಣ, ಏನು ಹರ್ಕತ್ತಾದ್ರೆ ಹಿಂಗೆ ಮಾರೋದು ಇವತ್ರ ಮ್ಯಾಗನ.
ಹಾಂ. ಒಟ್ಟು ಎಲ್ಲ ಜೀವ ಎಲ್ಲ ಇದ್ರ ಮೇಲೆ ನಿಮ್ದೆಲ್ಲ.
ಹಾಂ ಅಣ್ಣ, ಎಲ್ಲ ಜೀವ ಇದ್ರನ, ಹಗಲಿ ರಾತ್ರಿ ಎಲ್ಲ ಇಟ್ಟು ದುಡುದಣ್ಣ.
ಹ್ಞೂ. ಮಳೆ ಬಂದ್ರೂ ಒಟ್ಟು ಇದನ್ನ ಬಿಡಂಗಿಲ್ಲ.
ಮಳೆ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ ಅಣ್ಣ, ಎಲ್ಲ ಇವತ್ರ ಮ್ಯಾಗ ಇದು ಮಾಡ್ಕೋತ ಹೋಗೋದಣ್ಣ. ಇವ್ನ ಬಿಟ್ರೆ ಇನ್ನು ನಮಗೂ ಏನೂ ಇದು ಇಲ್ಲಣ್ಣ.
ಹಾಂ.
ಮತ್ತು ಸಾಲಿನೂ ಕಲ್ತಿಲ್ಲ, ಮೊದಲಿಂತ್ರ ಮಾಡ್ಕೋತ ಬಂದೇವೆ, ಹಂಗೆ ಹೋಗೋದಣ್ಣ.
ಹ್ಞೂ. ಸಣ್ಣ ಮರಿಗಳನ್ನ?
ಹಾಂ ಅಣ್ಣ, ಈ ಸಣ್ಣ ಸಣ್ಣ ಮರಿಗಳ್ನ ಒಂದು 50 ಮರಿ ಅದಾನ. ಇವು ನಮ್ಮ ಮಾವಾರವನ.
ಹ್ಞೂ. ಅವನ ಆಟ
ಅವು ಕುರಿ ನಮ್ಮ ಮಾವಾರವನ.
ಇದು ಜಾಗ ಬೇರೆದವ್ರದನ್ನ ಅದು?
ಹಾಂ, ಜಾಗ ಬೇರೆದವ್ರದಣ್ಣ.
ಹಾಂ.
ಸುಮ್ಮ ಮಳೆ ಹತ್ತಿದ ಸಂಬಂಧ ಹಾಕೊಂಡೇವಣ್ಣ, ಮತ್ತೆ ಬರು ಕೊಡ್ತಿ ಅಂದ್ರೆ ಹೋಗುದಣ್ಣ.
ಮತ್ತು ಬೇರೆ ಬೇರೆ ಕಡೆ ಹೋಗ್ತೀರಣ್ಣ ಹಂಗೆ?
ಹಾಂ ಅಣ್ಣ.
ಹ್ಞೂ
ಮತ್ತು ಕುರಿ ಮ್ಯಾಗ ಅದು 15,000 ಮಾರ್ತಾವೆ, 10,000 ಮಾರ್ತಾವಣ್ಣ.
ಹ್ಞೂ
ಹಳ್ಗು ರೀತಿ ಆದ್ರೆ ಅಷ್ಟು 5,000 6,000 ಮಾರ್ತಾನ.
ಹ್ಞೂ.
ಚಲೋ ಒಳಗೆ ಹೋಗಿ ಕೊಟ್ರೆ ಒಂದು 20, 25, 30ರ ತನಕ ಮಾರ್ತಾನೆ.
ಹ್ಞೂ.
ನಿಮ್ಮ ಹೆಸರು ಏನಂತ ಕರೀತಾರಣ್ಣ?
ನಮ್ಮ ಹೆಸರು ಮಂಜು ಅಣ್ಣ.
ಮಂಜು. ಅಡ್ರೆಸ್ ಅಣ್ಣ?
ಬಾಡಿಗೆ ಅಣ್ಣ.
ಮಂಜು ಬಾಡ್ಗಿ.
ಹಾಂ.
ಅಣ್ಣ ಏನು ಮಾತಾಡ್ತಾನ ಫೋನ್ ಅಣ್ಣ ಕೈಯಾಗಟ್ಟ.
ಹಾಂ, ಸಣ್ಣದಿರಲಿಲ್ಲ ಪೂರ ಸಣ್ಣಂದಿರ್ಲಿ ಮಾಡತ್ತೀನಿ ನಾನು ಅಂತೂ.
ಅಲ್ಲಿ ಹಿಡಿ ನಾನು. ಹ್ಞೂ.
ಏನು ಶಾಲೆ ಕಲ್ತಿಲ್ಲ, ಏನಿಲ್ಲ.
ಸಾಲಿ ಕಲ್ತಿರಿ ಏನಿಲ್ಲ.
ಒಟ್ಟು ಕುರಿ ಕಾಯೋದು ಇದೇ ದಂಧೆಗನ. ನಮ್ಮ ಇಲ್ಲಿಲ್ಲಿದ್ದ ಹೇಳಿದ್ರೆ ಒಂದು 4-5 ಕಿಲೋಮೀಟ್ರ್ ಹೋಗ್ಬೋದಣ್ಣ ಒಳಗೆ.
ಇಲ್ಲಿ ಗುಡ್ದಾಗ ಎಷ್ಟು ಒಳಗೆ ಹೋಗ್ಕಿರಿ ನೀನು?
ಕಲ್ಲಂಚಿ ಪಡಿ ಹಿಂಗೆ ಒಳಗೆ ಹೋಕ್ಯಂದೂರ ಹುಂಚಿಕಾಯಿ ನೀರು ಕುಡ್ಸ್ಕೊಂಡು ಒಳಗೆ ಕಲ್ಲಂಚಿ ಪಡಿ ಹಿಂಗೆ ಕುಂದ್ರ ಪಡಿ ಇದ್ರಾಗ ಅದು ಬರ್ತಾನೆ ಕಾಯಿ ಇಳಿಸ್ಕೊಂಡು.
4-5 ಕಿಲೋ. ಹ್ಞೂ. ಒಟ್ಟು ಮಳೆ ಬತ್ತಂದ್ರೆ ಈ ಟೈಪ್ ಎಲ್ಲ ನಿಂತು ಬಿಡು.
ಏ ಮಳೆ ಬಂದ್ರೆ ಭಾಳ ಗೋಳೈತಣ್ಣ, ಸಿಕ್ಕಾಪಟ್ಟೆ ಗೋಳೈತೆ. ಒಟ್ಟು ಹತ್ತಿದ ಮಳೆ ಈಗ ಒಂದು 8 ದಿನ ಬಿಟ್ಟಿಲ್ಲಣ್ಣ.
ಹಾಂ ಹಾಂ
ಕುರಿ ಇವಾಗಿನ ಅವತಾರ ನೋಡಿದ್ರೆ ಇಡಬಾರ್ದಣ್ಣ, ಭಾಳ ಗಂಭೀರ ಐತಣ್ಣ.
ಹಾಂ
ಈಗ ಕುರಿ ನೋಡಿದ್ರೆ ಈಗ ಮೊನ್ನೆ ಬ್ಯಾಸ್ಗ್ಯಾಗ ಈ ಕುರಿನ 25ರಂಗೆ ಕೇಳಿದ್ರೆ ನಾ ಕುರಿ.
ಹ್ಞೂ.
ಈಗ ನಡೆದಾಗ ಕೇಳಿದ್ರೆ ಒಂದು 10-12 ಸಾವಿರ ಮಾರ್ಬೋದಣ್ಣ.
ಇವನ ಮೊದಲಿಗೆ ಒಂದು 25,000 ತನಕ ಇದ್ದಿದ್ದು,
ಹಾಂ ಹಾಂ, ಮೊನ್ನೆ ಬ್ಯಾಸ್ಗ್ಯಾಗ ಅಂದ್ರೆ 25ರಂಗೆ ಕುರಿನ ಕೇಳ್ಯಾರ 100 ಕುರಿ ಒಳಗೆ.
ಈಗ 12,000 ತನಕ ಹೋಗ್ತಾನ.
ಹಾಂ, ಈಗ ಇನ್ನು ಲೆವೆಲ್ ನೋಡ್ರೆ ಅಷ್ಟು ಮಾರ್ಬೋದಣ್ಣ.
ಲುಕ್ಸಾನನ.
ನುಕ್ಸಾನ ಮತ್ತು ಈಗ ಮಳೆ ಐತಣ್ಣ, ಮೇವು ಇಲ್ಲಣ್ಣ, ಒಟ್ಟು ಆಸರೆ ಇಲ್ಲಣ್ಣ ಕುರಿಗಳಿಗೆ.
ಹ್ಞೂ
ಭಾಳ ಗಂಭೀರ ಐತಣ್ಣ ಬಾಳ್ಯಾವ. ಈಗ ಬಂದ್ರೆ ಕಷ್ಟನ ಭಾಳ ಐತಣ್ಣ. ಈಗ ಹತ್ತಿದ ಮಳೆ ಬಿಟ್ಟಿಲ್ಲಣ್ಣ. ಈಗ ತಿನ್ನಕ್ಕೆ ಕೂಳಿಲ್ಲ ಅವಕ್ಕೆ.
ಹ್ಞೂ
ಗುಡ್ಡದಾಗ ಅಂತೂ ಪರ್ಮಿಷನ್ ಕೊಡೋಲ್ಲ ನಮ್ಮ ಮಿಸ್ಸ ಕುರಿಗಳಿಗೆ. ಭಾಳ ಗೋಳಾಗೈತಣ್ಣ. ಇಲ್ಲಿ ತೆಗಿ ಹಚ್ಚಾರ.
ಹ್ಞೂ
ಹಿಂಗಾದ್ರೆ ಇನ್ನು ನಮ್ಮೊಂದು 3-4 ಕಿಲೋಮೀಟ್ರ್ ದಾರಿ ಹಿಡ್ಬೇಕಣ್ಣ.
ಹ್ಞೂ.
ಕುಂಟಿ ಕುಂಟಿ ಕಂಗಾಲು ಭಾಳ ಆಗೈತಣ್ಣ.
ಎಲ್ಲಾರು ಹಂಗಾಗಿ ಕಟಾಶ್ ಬಂದಾರ ಮತ್ತೆ.